ವಾರ್ಷಿಕೋತ್ಸವವನ್ನು ಅದ್ಧೂರಿಯಾಗಿ ಸ್ವಾಗತಿಸಲಿಕ್ಕೆ ಹಾಗೂ ಅದ್ಧೂರಿಯಾಗಿ ಮಾಡಲಿಕ್ಕೆ ನಮ್ಮ ಬೆಳ್ತೂರು ವೆಂಕಟೇಶ್ ಸರ್ ಅವರು ಮತ್ತು ನಮ್ಮ ಚಿಕ್ಕನಾರಾಯಣ ಸರ್ ಅವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಮಾಡೋದಕ್ಕಾಗಿ ಮಾರ್ಚ್ 27ರಂದು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದಕ್ಕಾಗಿ ಇವತ್ತು ನಾವು ಈ ಪತ್ರಿಕೆ ಹೇಳಿಕೆ.
ಕಾರ್ಯಕ್ರಮದ ವಿಚಾರವನ್ನು ಈಗಾಗಲೇ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಚಿಕ್ಕನಾರಾಯಣ ಅವರು ಮತ್ತು ಯುವ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ರಾಮಚಂದ್ರ ಅವರು ವಿಸ್ತಾರವಾಗಿ ತಿಳಿಸಿದ್ದಾರೆ. ಈಗಾಗಲೇ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾದ್ಯಂತ ತನ್ನದೇ ಆದಂಥ ಒಂದು ಅಸ್ತಿತ್ವವನ್ನು ಇಟ್ಕೊಂಡು ಎಲ್ಲ ಜಾತಿಯ ಬಡವರ ಪರವಾಗಿ ನಿರಂತರವಾಗಿ ಹೋರಾಟದ ಮೂಲಕವಾಗಿ ಒಂದು ಸಂಘಟನೆ ತನ್ನದೇ ಆದಂಥ ಒಂದು ರೂಪುರೇಷೆಗಳನ್ನು ಅಳವಡಿಸಿಕೊಂಡು ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಚಿಕ್ಕನಾರಾಯಣವರು ನಾವು ಎಲ್ಲ ಕೂಡ ಬೇರೆ ಬೇರೆ ಸಂಘಟನೆಗಳಲ್ಲಿ 30-32 ವರ್ಷಗಳ ಸುದೀರ್ಘ ಹೋರಾಟದ ಅನುಭವ ಜೊತೆಗೆ ಅನೇಕ ಹೋರಾಟಗಳ ಏಳುಬೀಳುಗಳನ್ನು ಕಂಡಿದ್ದೇವೆ. ಈಗ ನಾವೆಲ್ಲರೂ ಕೂಡ ಚಿಕ್ಕನಾರಾಯಣವರು ಹೇಳ್ದಂಗೆ ಹಿಂದೆ ಜಿ ವಿ ಶಂಕರ್ ಅವರು ನಮ್ಮ ನಾಯಕರಾಗಿದ್ದರು. ಅವರು ಅಕಾಲಿಕ ಮರಣದಿಂದಾಗಿ ಸ್ವಲ್ಪ ಸಂಘಟನೆಯಲ್ಲಿ ಸ್ವಲ್ಪ ಅಡೆತಡೆಗಳಾಗಿ ಅಂಥ ಒಂದು ಸಂದರ್ಭ ಒದಗಿ ಬಂದಾಗ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮಾಡಬೇಕಂತೇಳಿ ಅನೇಕ ರಾಜ್ಯದ ಜಿಲ್ಲೆಯ ಮುಖಂಡರು ಸೇರಿ ಈ ತೀರ್ಮಾನ ಮಾಡಿ ಸಂಘಟನೆಯನ್ನು ನಾವು ಮಾರ್ಚ್ 27ರಲ್ಲಿ 2024ರಲ್ಲಿ ಗಾಂಧಿ ಭವನದಲ್ಲಿ ಮಾಡಿದ್ವಿ. ಅದಾದ ನಂತರ ಅನೇಕ ಹೋರಾಟಗಳ ಮೂಲಕವಾಗಿ ಜನರ ಒಂದು ಹತ್ತಿರ ಸಂಘಟನೆ ಇವತ್ತು ಸಂಘಟನೆ ಇವ್ರ ಕೈಲಿ ನಡ್ಸೋಕ್ಕಾಗೋದಿಲ್ಲ, ಮಾಡೋಕ್ಕಾಗಲ್ಲ ಅಂತ ಸಂದರ್ಭದಲ್ಲಿ ಕೆಲವೇ ಮಂದಿಗಳನ್ನು ಇಟ್ಕೊಂಡು ಇವತ್ತು ರಾಜ್ಯದ ಅನೇಕ ವಿಚಾರಗಳನ್ನು ಇಟ್ಕೊಂಡು ಸರ್ಕಾರ ಗಮನ ಸೆಳೆಯುವಂಥ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ಒಂದು ವರ್ಷವನ್ನು ಪೂರೈಸಿ ಎರಡನೇ ವರ್ಷಕ್ಕೆ ಕಾಲಿಡುವಂಥ ಸಂದರ್ಭದಲ್ಲಿ ಇನ್ನಷ್ಟು ಜಾಗೃತಿನ ಮೂಡಿಸಿ ಈ ಸರ್ಕಾರ ಗಮನವನ್ನು ಸೆಳೆಯುವಂಥದ್ರಲ್ಲಿ ಮತ್ತು ಸರ್ಕಾರದ ಕೆಲವೊಂದು ನಿರ್ಣಯಗಳನ್ನು ತೆಗೆದುಕೊಂಡಾಗ ಏನು ಈ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಮಹಿಳೆಯರಾಗ್ಬೋದು, ಮಹಿಳೆಯರ ಮೇಲೆ ಆಗ್ತಾರಂಥ ದೌರ್ಜನ್ಯಗಳಾಗ್ಬೋದು, ಮತ್ತು ರಾಜ್ಯದಲ್ಲಿ ಆಗ್ತಿರೋಂತಹ ಸರ್ಕಾರ ತೆಗೆದುಕೊಂಡಂಥ ಕೆಲವು ನಿರ್ಣಯಗಳ ವಿರುದ್ಧವಾಗಿ ನಾವೆಲ್ಲ ಕೂಡ ಸಂಘಟಿತವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸಂಘಟನೆ ಇನ್ನಷ್ಟು ಬಲಿಷ್ಠಗೊಳಿಸಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಇವತ್ತು ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷರಾದಂಥ ಅಂಬರೀಶ್ ಅವರು ಈ ಭಾಗದಲ್ಲಿ ಒಂದು ಸಭೆಯ ಮೂಲಕ ಅನೇಕ ವಿಚಾರಗಳನ್ನು ಚರ್ಚೆ ಮಾಡಿ, ಆ ಕಾರ್ಯಕ್ರಮದ ರೂಪುರೇಷೆ ಹೇಗಿರಬೇಕು, ಯಾವ ರೀತಿ ಇರಬೇಕು, ಇಲ್ಲಿಂದ ಎಷ್ಟು ಜನ ಕಾರ್ಯಕರ್ತರು ಬರಬೇಕು, ತಮ್ಮದೆಲ್ಲ ಏನು ಜವಾಬ್ದಾರಿ ಅನ್ನೋ ನಿಟ್ಟಿನಲ್ಲಿ ಎಲ್ಲ ಪದಾಧಿಕಾರಿಗಳನ್ನ ಇವತ್ತು ಕರೆದು ಈ ಸಭೆಯನ್ನು ಕೆಲವು ವಿಚಾರಗಳನ್ನು ತೀರ್ಮಾನ ತೆಗೆದುಕೊಂಡಿದ್ದೀವಿ. ಅದಕ್ಕಾಗಿ ಮುಂದೆ ಬರ್ತಕ್ಕಂತಹ ಮಾರ್ಚ್ 27ಕ್ಕೆ ನಾವೆಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಂಡು ಬೆಂಗಳೂರಲ್ಲಿ ನಡ್ತಕ್ಕಂತಹ ಸಮಾವೇಶಕ್ಕೆ ಯಾವ ರೀತಿ ಜನ ಸೇರಿಸಬೇಕು, ಕಾರ್ಯಕ್ರಮ ಯಾವ ರೀತಿ ಇರಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ಸಭೆಯ ಮೂಲಕವಾಗಿ ಚರ್ಚೆ ಮಾಡಿ ಒಂದು ಬೃಹತ್ತಾದಂಥ ಕಾರ್ಯಕ್ರಮವನ್ನು ಮಾಡಬೇಕಂತೇಳಿ ಆ ಸಲುವಾಗಿ ಇವತ್ತು ಇಲ್ಲಿ ನಾವೆಲ್ಲ ಕೂಡ ಸಭೆ ಸೇರಿದ್ದೀವಿ. ಆ ಸಭೆ ಸೇರಿ ಎಲ್ಲ ಕೆಲವು ವಿಚಾರಗಳನ್ನು ತೆಗೆದುಕೊಂಡಿದ್ದೇವೆ. ಆ ಕಾರಣಕ್ಕಾಗಿ ಇವತ್ತು ತಮ್ಮ ಒಂದು ಪತ್ರಿಕೆ ಗೋಷ್ಠಿಯ ಮೂಲಕವಾಗಿ ಇನ್ನಷ್ಟು ತಮ್ಮೆಲ್ಲರ ಸಹಕಾರವನ್ನು ಕೋರಲಿಕ್ಕಾಗಿ, ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಇಟ್ಕೊಂಡು ಈ ನಾಡಿನಾದ್ಯಂತ, ಯಾಕಂದರೆ ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಸಂಘಟನೆ ನಾವು ಕೂಡ ಮಾಡ್ತೀವಿ, ನಿಮ್ಮ ಜೊತೆ ಇರ್ತೀವಿ ಅಂತೇಳಿ ಈಗಾಗಲೇ ಅನೇಕ ಸ್ನೇಹಿತರುಗಳು ನಮಗೆ ಸಂಪರ್ಕದಲ್ಲಿದ್ದಾರೆ. ಹಾಗಾಗಿ ನಾವು ಕೂಡ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಇರ್ತಕ್ಕಂಥ ಸಮಯವನ್ನು ಬಳಸಿಕೊಂಡು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ಇವತ್ತು ತಾವೆಲ್ಲ ಈ ಸಭೆಯಲ್ಲಿ ಭಾಗವಹಿಸಿದಂಥ ಎಲ್ಲ ನಮ್ಮ ಚಾಂದ್ ಬಾಷಾ ಅವರು, ಇಮ್ತಿಯಾಜ್ ಅವರು, ತಿಪ್ಪಣ್ಣ ಅವರು ಮತ್ತು ನಮ್ಮ ಜೊತೆಯಲ್ಲಿ ಸದಾ ನಿರಂತರವಾಗಿ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.